K M P L ಸೀಸನ್ಗೋಸ್ಕರ ಕಾಯ್ತಾ ಇರ್ತೀರಾ ನೀವು?
ಖಂಡಿತ ಕಾಯ್ತಾ ಇರ್ತೀವಿ ಸರ್. ಜಾನ್ವರಿ ಫಸ್ಟ್ ಆಗ್ತಿದ್ದಂಗೆ ಫಸ್ಟ್ ಆನಂದ್ ಅಣ್ಣಂಗೆ ಫೋನ್ ಹೋಗೋದೇ ಇದಕ್ಕೆ, ಸರ್ ಇನ್ನೂ ಅನೌನ್ಸ್ ಮಾಡಿಲ್ಲ ಯಾಕೆ ಸರ್ ಅಂತ. ಪ್ರತಿಯೊಬ್ರಿಗೂ ಅವ್ರದ್ದೇ ಕಮಿಟ್ಮೆಂಟ್ ಇದೆ, ಅವ್ರದ್ದೇ ಫ್ಯಾಮಿಲಿ ಇದೆ, ಫಿನಾನ್ಷಿಯಲ್ ಕಮಿಟ್ಮೆಂಟ್ಸ್ ಇದೆ, ಕಂಪನಿದು ಪ್ರೆಷರ್ಸ್ಗಳಿದೆ, ಪ್ರತಿಯೊಂದಿದೆ ಸರ್. ಪ್ರತಿಯೊಬ್ರು ಯಾರೂ ಫ್ರೀ ಆಗಿಲ್ಲ ಸರ್. ಎಲ್ಲೊಬ್ರು I iPad ಇಟ್ಕೊಂಡು ಎಲ್ಲ ಮೂಲೆಯಲ್ಲಿ ಕೂತಿರ್ತಾರೆ, ಲ್ಯಾಪ್ಟಾಪ್ ಹಿಡ್ಕೊ ಕೂತಿರ್ತಾರೆ, ನೀವು ನೋಡ್ಬೋದು. ಇಲ್ಲ ಇಲ್ಲೊಬ್ರು ಟೆಂಟಲ್ಲಿ ಲ್ಯಾಪ್ಟಾಪ್ ಹಿಡ್ಕೊ ಕೂತಿದ್ದಾರೆ. ಅದು ಅದ್ರ ಜೊತೆನೂ ಚಿಯರ್ ಅಪ್ ಮಾಡಿಕೊಂಡು ಆಡ್ಕೊಂಡು ಸ್ಪೋರ್ಟ್ಸ್ ಮೆನ್ ಸ್ಪಿರಿಟ್ ತೋರಿಸ್ತಿದ್ದಾರೆ. ಸೊ ಅದು ತುಂಬ ಖುಷಿ.
ಈಗ ರಾಮ್ ಸರ್ ಇರ್ಬೋದು, ನಮ್ಮ ಲೋಕೇಶ್ ಸರ್ ಇರ್ಬೋದು, ಈ ಥರ ಅನ್ನೋರು ಗಣ್ಯರಿಂದ ನಮ್ಮ K M P L success ಆಗ್ತಾ ಬರ್ತಿದೆ. ಮುಂದಕ್ಕೂ ಸಕ್ಸಸ್ ಮಾಡ್ಕೊಂಡು ಹೋಗ್ತೀವಿ. ಅದೇ ಹೇಳಿದ್ನಲ್ಲ, ಸ್ಟ್ರೆಸ್ಸಲ್ಲಿ ವರ್ಕಲ್ಲಿ ಇರ್ತಾರೆ, ಸಿಕ್ಕಾಪಟ್ಟೆ ಪ್ರೆಷರಲ್ಲಿ ಇರ್ತಾರೆ, ಮಂತ್ ಎಂಡ್ ಕ್ಲೋಸಿಂಗ್ಗಳಿರುತ್ತೆ, ಟಾರ್ಗೆಟ್ ಇರುತ್ತೆ. ಅದ್ರ ಮಧ್ಯದಲ್ಲಿ ಇದು ರಿಲ್ಯಾಕ್ಸ್ ಸಿಕ್ಕಲಿ ಎರಡು ದಿನ ಅಂದ್ಬಿಟ್ಟು ಈ ಪಂದ್ಯ ಈ ಈ ಟೂರ್ನಮೆಂಟ್ ನಡೆಸ್ತೇವೆ. ಸೊ ಅದರಿಂದ ಅವ್ರಿಗೊಂಚೂರು ರಿಲ್ಯಾಕ್ಸ್ ಆಗಲಿ, ಸ್ಟ್ರೆಸ್ಸಿಂದ ಹೊರಗಡೆ ಬರಲಿ.
ಎಲ್ಲ ರೋಗಿಗಳಿಗೂ ಟ್ರೀಟ್ಮೆಂಟ್ ಕೊಟ್ಟವ್ರಿಗೆ ಇವ್ರಿಗೂ ಒಂದು ರೋಗ ಬರುತ್ತೆ, ಅದು ಡಿಪ್ರೆಷನ್ನು. ಏನಪ್ಪ ಬರೀ ಕೆಲಸ ಮಾಡ್ತಿರ್ತೀವಲ್ಲಪ್ಪ, ಏನಪ್ಪ ಕೆಲಸ ಇದು ನಮ್ಮದು, ಆ ಆದಾಯ ಬರಲಿ ಬಿಡಲಿ ಅದು ಸೆಕೆಂಡರಿ, ಆದರೆ ಆ ರೋಗ ವಾಸಿ ಮಾಡ್ಕೊಳ್ಳೋಕ್ಕೆ ಸತತವಾಗಿ ಇವರು ಕ್ರಿಕೆಟ್ ಆಡೋದ್ರಿಂದ, ಜೊತೆಗೆ ವರ್ಷಕ್ಕೆ ಒಂದು ಬಾರಿ ಇದನ್ನು ರೀಚಾರ್ಜ್ ಮಾಡ್ಕೊಳ್ಳೋದ್ರಿಂದ ಅವರು ಕಪ್ಪೆ ಹಿಡ್ದು ತಗಡಿಗೆ ಹಾಕ್ದಂಗೆ ಅಂತ, ಕಪ್ಪೆ ಹಿಡ್ದು ಹಾಕಿದ್ರೆ ಒಂದು ಹಿಡ್ದು ಹಾಕಿದ್ರೆ ಒಂದು ಆರ್ಬಿಡ್ತದೆ. ಅಂಥದ್ರಲ್ಲಿ ಇವರು ಇನ್ನೂರು ಜನ ಪ್ಲೇಯರ್ಸ್ನ ಹಿಡಿದು ಒಂದು ಕಡೆ ಹಾಕಿ ಇಷ್ಟು ದೊಡ್ಡ ಗ್ರೌಂಡಲ್ಲಿ ಆರ್ಗನೈಸ್ ಮಾಡೋದಲ್ಲ, ಅದಕ್ಕೆ ಅದ್ಭುತವಾದ ಸಾಮರ್ಥ್ಯ ಬೇಕು.
ಕೆ ಎಮ್ ಪಿ ಎಲ್ ಅಂದರೆ ಸಿಕ್ಸ್ ಸಿಕ್ಸ್ತ್ ಎಡಿಷನ್ನು. ಸೊ ನಾವು ಕೂಡ ಓಪನ್ ಟೂರ್ನಮೆಂಟ್ಗೆ ಹೋಗಿ ಪಾರ್ಟಿಸಿಪೇಟ್ ಮಾಡಿ ಪ್ರತಿಯೊಬ್ಬರಿಗೂ ಕಾಂಪಿಟೇಷನ್ ಕೊಡ್ಬೋದು, ಕೊಡೋ ಲೆವೆಲ್ಗೆ ಆ ಥರ ಬೆಳೆದಿದ್ದೀವಿ. ಸೊ ಎಲ್ಲ ಕ್ರೆಡಿಟ್ಸು ಕೆ ಎಮ್ ಪಿ ಎಲ್ಗೆ ಹೋಗಬೇಕು. ಆರ್ಗನೈಸರ್ಸ್ ಆಗಲಿ, ಕಮಿಟಿಗೆ ಆಗಲಿ, ನಾವು ಕಮಿಟಿಲಿದ್ದೀವಿ.
ಮೊದಲು ನಮ್ಮ ಟಿ ವಿಯವ್ರಿಗೆ ಮೊದಲು ಧನ್ಯವಾದ ಹೇಳ್ತೀವಿ. ಈ ರೀತಿ ಟೂರ್ನಮೆಂಟ್ನ ಬಂದು ಪ್ರಮೋಷನ್ ಮಾಡ್ತಾ ಇರೋದು ನಿಮಗೆಲ್ಲ ಭಾಳ ಖುಷಿಯಾಗುತ್ತೆ.
ಮೈಸೂರಿನಲ್ಲಿ ಕ್ರಿಕೆಟ್ ಹಬ್ಬ ನಡೀತಾ ಇರುವಂಥದ್ದು. ಸತತವಾಗಿ ಆರು ವರ್ಷಗಳಿಂದ K M P L cricket ಪಂದ್ಯಾವಳಿ ಜೆ ಸಿ ಕಾಲೇಜ್ನಲ್ಲಿ ನಡೀತಾ ಇರುವಂಥದ್ದು. ಸದ್ಯಕ್ಕೆ ನನ್ನೊಟ್ಟಿಗೆ ಆಟಗಾರರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಈ ಒಂದು ಆರು ವರ್ಷಗಳಿಂದ ನಡೀತಾ ಇರುವಂತಹ ಕೆ ಎಂ ಪಿ ಎಲ್ ಏನು ಕ್ರಿಕೆಟ್ ಪಂದ್ಯಾವಳಿ ಇದೆ, ಇದು ಯಶಸ್ವಿಯಾಗಿ ಮೂಡಿ ಬರ್ತಾ ಇರುವಂಥದ್ದು. ನನ್ನೊಟ್ಟಿಗೆ ಆಟಗಾರರಿದ್ದಾರೆ. ಸರ್, ಮೊದಲಿಗೆ ಈ ಒಂದು K M P L cricket ಪಂದ್ಯಾವಳಿ ಏನಿದೆ, ಇದಕ್ಕೆ ತಾವು ಆಟಗಾರರಾಗಿ ಭಾಗವಹಿಸಿದ್ದೀರಾ, ಎಷ್ಟು ಖುಷಿ ಇದೆ ಅನ್ನೋದು?
ತುಂಬ ವರ್ಷಕ್ಕೊಂದು ಸಲ ನಡೆಯೋದು, ಇಯರ್ಲಿ ಒನ್ಸು. ತುಂಬ ಖುಷಿಯಾಗುತ್ತೆ. ಇದೊಂದು ಇಯರು ಒಂಥರ ಹಬ್ಬ ಇದ್ದಂಗೆ, ಕ್ರಿಕೆಟ್ ಹಬ್ಬ ಇದ್ದಂಗೆ ಇದು. ಒಂಥರ ಖುಷಿ ಆಗುತ್ತೆ ಆಡೋಕ್ಕೆ.
ಹೆಂಗೆ ಸರ್ ಫೀಲ್ಡ್ಗೆ ಇಳಿಗಿದ್ದೀರಾ, ಯಾವ ರೀತಿ ಇದೆ, ನಡೀತಾ ಇದೆ?
ಆಗಿದೆ, ಮ್ಯಾಚ್ ನಡೀತಾ ಇದೆ, ಚ ತುಂಬ ಚೆನ್ನಾಗಿ ನಡೀತಾ ಇದೆ ಮ್ಯಾಚು, ಚೆನ್ನಾಗಿ ನಡೀತಾ ಇದೆ ಸರ್.
ಏನು ಹೇಳಕ್ಕೆ ಬಯಸ್ತೀರಾ ಸರ್ ಈ ಒಂದು ಆರ್ಗನೈಸರ್ಗಳ ಬಗ್ಗೆ?
ಅವ್ರು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಆರ್ಗನೈಸಿಂಗು. ಆನಂದ್ ಆನಂದಣ್ಣ ಮತ್ತು ಯೋಗೇಶ್ ಅವರು ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅಲ್ಲಿ ಒಳ್ಳೆ ಒಳ್ಳೆ ವಾತಾವರಣ ಸೃಷ್ಟಿ ಇದೆ, ಚೆನ್ನಾಗಿದೆ ಒಂಥರ ಖುಷಿ ಅದು ಅದು ತುಂಬ ಖುಷಿ ಇದೆ ಅದು.
ಎಲ್ಲ ಒಟ್ಟಿಗೆ ಆಡ್ತಾ ಇದ್ದೀರಾ, ಏನು ಅನ್ಸುತ್ತೆ ಅನ್ನೋದು?
ಎಲ್ಲರೂ ಒಟ್ಟಿಗೆ ವರ್ಷಕ್ಕೂ ಇಯರ್ಲಿ ಒಂದು ಸೇರೋದಲ್ಲ, ತುಂಬ ಖುಷಿ ಅದು. ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಪ್ಲೇಯರ್ಸ್ ಸೇರ್ತೀವಿ, ಎಲ್ಲರೂ ಒಟ್ಟಿಗೆ ಇರ್ತೀವಿ, ಎಂಜಾಯ್ ಮಾಡ್ತೀವಿ. ಮೆಡಿಕಲ್ ಫಾರ್ಮಾ ಫೀಲ್ಡ್ ಎಲ್ಲ ಹ್ಞೂ ತುಂಬ ಚೆನ್ನಾಗಿದೆ.
ಎಲ್ಲ ಜಾಬ್ ಮಧ್ಯದಲ್ಲಿ ಬ್ಯುಸಿಯಾಗಿರ್ತಾರೆ, ಈ ಒಂದು ಕ್ರಿಕೆಟಿಂದ ಒಂದು ಮೈಂಡ್ ರಿಲೀಫ್ ಆಗುತ್ತೆ, ಒಂದು ಖುಷಿ ಇರುತ್ತೆ ಸ್ನೇಹಿತರ ಜೊತೆ ಆಟ ಆಡೋಕ್ಕೆ.
ಬ್ಯುಸಿ ಆಗಿದ್ದು ಹಾಂ ಇಯರ್ಲಿ ಒನ್ಸ್ ಇಯರ್ಲಿ ಒನ್ಸು ತುಂಬ ಒಂಥರ ಖುಷಿ ಆಗುತ್ತೆ.
ಅಷ್ಟೇ.
ತಮ್ಮ ಹೆಸರು ಸರ್?
ಚರಣ್ ಅಂತ.
ನೀವು
ಅಶ್ವಿನ್ ಅಂತ ಸರ್.
ಹೆಂಗೆ ಅನಿಸ್ತಿದೆ ಸರ್ ಈ ಒಂದು K M P L cricket?
Sir first of all ಈಗ ನಾವೆಲ್ಲ ಬಂದು ಫಾರ್ಮಾ ಕಂಪನಿಯಿಂದ ಬಂದಿರೋದು. ಸೊ ನಮಗೆ ರಜಾನೇ ಇಲ್ಲ. ಯಾರೇ ಸ್ಟ್ರೈಕ್ ಮಾಡಿದ್ರು, ಯಾರೇ ಏನೇ ಮಾಡಿದ್ರು ನಮಗೆ ರಜಾ ಇರಲ್ಲ. ಸೊ ಟ್ವೆಂಟಿ ಫೋರ್ ಸೆವೆನ್ ನಾವು ವರ್ಕಿಂಗಲ್ಲೇ ಇರ್ತೀವಿ. ಅದರಲ್ಲಿ ಆ ಮಧ್ಯೆ ಈ ಥರ ನಮಗೆ ಎರಡು ದಿನ ಮೂರು ದಿನ ವರ್ಷಕ್ಕೊಂದ್ಸರಿ ನಾವು ಇದೊಂಥರ ಹಬ್ಬದ ಥರ ಮಾಡ್ತೀವಿ ಆ್ಯಕ್ಚುಲಿ. ಸೊ ಈಗ ಆನಂದಣ್ಣ ಮತ್ತು ಯೋಗೇಶ್ ಸರ್ ಎಲ್ಲ ಏನಿದ್ದಾರೆ, ಸೊ ಅವ್ರು ಆರು ವರ್ಷದಿಂದನೂ ಗೈಡೆನ್ಸಿಂದ ಆರ್ಗನೈಸಿಂಗಿಂದ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಇದೊಂಥರ ಈ ಮೂರು ದಿನ ನಮಗೆ ಹಬ್ಬದ ಥರ ಇರುತ್ತೆ ಸರ್. ಫುಲ್ ರಿಲೀಫ್ ಒಂಥರ ಹೇಳ್ಬೇಕು ಅಂದರೆ ಟ್ರಿಪ್ ಥರ ಎಂಜಾಯ್ ಮಾಡ್ತೀವಿ ನಾವು. ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅದು ಒಬ್ರು ಗೆಲ್ಲೇಬೇಕು, ಒಬ್ರು ಸೋಲ್ಲೇಬೇಕು. ಸೊ ಆ ಥರ ಏನು ಗ್ರಡ್ಜ್ ಅನ್ನೋದು ಯಾರು ಏನು ಇಟ್ಕೊಳ್ಳಲ್ಲ, ಯಾರೇ ಗೆದ್ರು ಎಲ್ಲರೂ ಸೆಲೆಬ್ರೇಟ್ ಮಾಡ್ತೀವಿ ಇಲ್ಲಿ. ಸೊ ಆ ಥರ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತೀವಿ.
ಒಂದು ಕ್ರಿಕೆಟ್ ನಡಿಬೇಕು ಅಂತಂದರೆ ಸರ್ ಆರ್ಗನೈಸರ್ಗಳು ಬಹಳ ಮುಖ್ಯವಾಗಿರ್ತಾರೆ. ಈ ಒಂದು ಆರ್ಗನೈಸರ್ಗಳು ಯಾವ ರೀತಿ ನಡೆಸ್ತಾ ಇದ್ದಾರೆ?
ನಾವು ಇಂಥದ್ದು ಬೇಕು ಅನ್ನೋಕ್ಕೂ ಮುಂಚೆನೇ ನಮ್ಗೆ ಅದು ಇರುತ್ತೆ. ಸೊ ಅದು ಅದು ತುಂಬ ಖುಷಿ ಆಗುತ್ತೆ. ಸೊ ಈಗ ಇನ್ನೇ ನಾನು ಹನ್ನೆರಡುವರೆ ಆಗ್ತಿದೆ ಏನೋ ಊಟ ಅಂತ ಜ್ಞಾಪಿಸ್ಕೋತಿದ್ದಂಗೆ ಅಲ್ಲೊಂದು ವ್ಯಾನ್ ಬರುತ್ತೆ ಅಲ್ಲಿ ಆ ಮೂಲೆಯಲ್ಲಿ. ಸೊ ಹನ್ನೆರಡುವರೆಗೆ ರೆಡಿ ಅಂತ ಹೇಳ್ತಾರೆ. ಅದೇ ಅದರಿಂದ ಹಿಡಿದು ಏನೇ ಇರ್ಬೋದು ಸರ್, ಒಂದು ವಾಟರ್ ಬಾಟ್ಲ್ ಇರ್ಬೋದು, ಯಾರೋ ಈಗ ಒಂದು ಟೀಮ್ ಚಿಯರ್ ಅಪ್ ಮಾಡ್ತಿರ್ತಾರೆ, ವಾಟರ್ ಇರಲ್ಲ, ಬ್ಯಾಟ್ಸ್ಮನ್ ಏನೋ ಕೇಳ್ತಾರೆ, ಇಲ್ಲಿಂದ ಒಬ್ಬರು ಆರ್ಗನೈಸರ್ ಬಂದು ಇಮಿಡಿಯೇಟ್ ಕೊಟ್ಟು ಹೋಗಿ ಓಡಿ ಅಂತ ಅಂತಾರೆ. ಸೊ ಎಲ್ಲ ಒಂದು ಸಣ್ಣದ್ರಿಂದ ಹಿಡಿದು ಈಗ ಒಂದೊಂದು ಏನಂತಾರೆ, ಒಂದು ಬೆಂಕಿ ಕಡ್ಡಿ ಇಲ್ಲ ಅಂದ್ರೂ ಅಡುಗೆ ಆಗಲ್ಲ ಅಂತಾರೆ ಗೊತ್ತಾ, ಒಂದು ಸಣ್ಣದ್ರಿಂದ ಹಿಡಿದು ದೊಡ್ಡದವರೆಗೂ ಕವರ್ ಮಾಡ್ಕೊಂಡು ಬರ್ತಿದ್ದಾರೆ ಸರ್, time to time.
ಈ ಬಾರಿ ಈ ಬಾರಿ ಕರ್ನಾಟಕ ಪ್ರೀಮಿಯರ್ ಲೀಗಲ್ಲಿ ಏನಿದೆ ಸೀಸನ್ ಆರು, ಈ ಒಂದು ಕಪ್ನ ನಿಮ್ಮ ತಂಡ ಮುಡಿಗೇರಿಸ್ಕೊಳ್ಳುತ್ತೆ ಅನ್ನೋದು
ಸರ್ ಈಗ ನಮ್ಮದು ಒಂದು ಗೆದ್ದು ಒಂದು ಸೋತಿದ್ದೀವಿ. ಸೊ do or die ಇದೆ. ಈ ಮ್ಯಾಚ್ ಗೆದ್ರೆ ಸೆಮೀಸ್ಗೆ ಹೋಗ್ತೀವಿ. ಸೊ ಈ ಮ್ಯಾಚ್ ಗೆದ್ರೆ ಖಂಡಿತ ಸೆಮೀಸ್ಗೆ ಹೋದ್ರೆ ಅಂತೂ ನಮ್ಮದೇ ಕಪ್ಪು ಸರ್.
ಓವರ್ ಆಲ್ ಆಗಿ ಸರ್ ಎಲ್ಲರೂ ಕೂಡ ಒಟ್ಟಾಗಿ ಸೇರುವಂಥ ಸೇರಿ ಆಡುವಂತಹ ಆಟ, ಗೆಲುವು ಸೋಲು ಕಾಮನ್ ಒಂದು ಕ್ರಿಕೆಟಲ್ಲಿ, ಬಟ್ ಎಲ್ಲರೂ ಒಟ್ಟಾಗಿ ಆಡ್ತಾ ಇದ್ದೀರಾ.
ಹೌದು ಸರ್.
ನಿಮ್ಮ ಎಲ್ಲ ಆಟಗಾರರ ಬಗ್ಗೆ ಹೇಳಕ್ ಏನು ಹೇಳಕ್ಕೆ ಬಯಸ್ತೀರಾ?
ಸರ್ ಎಲ್ಲ ಆಟಗಾರರದ್ದು ಸ್ಪೋರ್ಟಿವ್ನೆಸ್ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಪ್ರತಿಯೊಬ್ರಿಗೂ ಅವ್ರದ್ದೇ ಕಮಿಟ್ಮೆಂಟ್ ಇದೆ, ಅವ್ರದ್ದೇ ಫ್ಯಾಮಿಲಿ ಇದೆ, ಫಿನಾನ್ಷಿಯಲ್ ಕಮಿಟ್ಮೆಂಟ್ಸ್ ಇದೆ, ಕಂಪನಿದು ಪ್ರೆಷರ್ಸ್ಗಳಿದೆ, ಪ್ರತಿಯೊಂದಿದೆ ಸರ್. ಪ್ರತಿಯೊಬ್ಬರು ಯಾರೂ ಫ್ರೀ ಆಗಿಲ್ಲ ಸರ್. ಎಲ್ಲೊಬ್ರು I iPad ಇಟ್ಕೊಂಡು ಎಲ್ಲ ಮೂಲೆಯಲ್ಲಿ ಕೂತಿರ್ತಾರೆ, ಲ್ಯಾಪ್ಟಾಪ್ ಹಿಡ್ಕೊ ಕೂತಿರ್ತಾರೆ, ನೀವು ನೋಡ್ಬೋದು. ಇಲ್ಲ ಇಲ್ಲೊಬ್ರು ಟೆಂಟಲ್ಲಿ ಲ್ಯಾಪ್ಟಾಪ್ ಹಿಡ್ಕೊ ಕೂತಿದ್ದಾರೆ. ಅದನ್ನ ಅದ್ರ ಜೊತೆನೂ ಚಿಯರ್ ಅಪ್ ಮಾಡಿಕೊಂಡು ಆಡ್ಕೊಂಡು ಸ್ಪೋರ್ಟ್ಸ್ ಮೆನ್ ಸ್ಪಿರಿಟ್ ತೋರಿಸ್ತಿದ್ದಾರೆ. ಸೊ ಅದು ತುಂಬ ಖುಷಿ ಆಗುತ್ತೆ.
ಕೆ ಎಂ ಪಿ ಎಲ್ ಸೀಸನ್ಗೋಸ್ಕರ ಕಾಯ್ತಾ ಇರ್ತೀರಾ ನೀವು?
ಖಂಡಿತ ಕಾಯ್ತಾ ಇರ್ತೀವಿ ಸರ್. ಜಾನ್ವರಿ ಫಸ್ಟ್ ಆಗ್ತಿದ್ದಂಗೆ ಫಸ್ಟ್ ಆನಂದ್ ಅಣ್ಣಂಗೆ ಫೋನ್ ಹೋಗೋದೇ ಇದಕ್ಕೆ ಸರ್, ಇನ್ನೂ ಅನೌನ್ಸ್ ಮಾಡಿಲ್ಲ ಯಾಕೆ ಸರ್ ಅಂತ ಅಂದ್ಬಿಟ್ಟು.
ಈಗ T V nine Ram sir ಆಗಿರ್ಬೋದು, ಅವರು ಕೂಡ ಬಹಳ ಉತ್ಸುಕತೆಯಿಂದ ಈ ಒಂದು ನೇತೃತ್ವ ತಗೊಂಡಿದ್ದಾರೆ. ಈ ಒಂದು ಸೀಸನ್ ಚೆನ್ನಾಗಿ ನಡಿಬೇಕು ಅಂತ ಹಲವಾರು ಸೀಸನ್ಗಳಿಂದನೂ ಕೂಡ ಭಾಗಿಯಾಗ್ತಿದ್ದಾರೆ. ಅವ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ?
ಸರ್ ರಾಮಣ್ಣನ ನಾವು ಒಂಥರ ಸ್ಪೈನಲ್ ಕಾರ್ಡ್ ಅಂತ ಹೇಳ್ಬೋದು ಸರ್. ಫ್ರೇಮೇ ಇಲ್ಲ ಆ ಥರ ಹೇಳ್ಬೇಕಂದ್ರೆ. ಅವ್ರು ಒಂದು ಸರಿ ಬಂದರೆ ಒಂದು ಪರ್ಮಿಷನಿಂದ ಹಿಡಿದು, ಒಂದು ಸೆಲೆಬ್ರಿಟೀಸಿಂದ ಹಿಡಿದು, ಗೆಸ್ಟಿಂದ ಹಿಡಿದು, ಡಿ ಸಿಯಿಂದ ಹಿಡಿದು ಪ್ರತಿಯೊಂದು ರಾಮಣ್ಣ ಸರ್ ನೋಡ್ಕೋತಾರೆ. ಒಂದು ಆಮೇಲೆ ಸುಮಾರು ಮ್ಯಾಕ್ಸಿಮಮ್ ಟೀಮ್ಸ್ಗೆ ಒಂದು ಟೀ ಶರ್ಟಿಂದ ಹಿಡಿದು ಮತ್ತು ಚಾನಲೈಸ್ ಮಾಡೋವರೆಗೂ ರಾಮಣ್ಣ ಇದ್ದಾರೆ ಸರ್. ಸೊ ಅವ್ರು ಬರಲಿಲ್ಲ ಅಂದರೆ ಆಗೋದೇ ಇಲ್ಲ. ನೆನ್ನೆ ಆ್ಯಕ್ಚುಲಿ ನೀವು ಬಂದಿದ್ದಿದ್ರೆ ರಾಮಣ್ಣ ಸ್ವಲ್ಪ ಲೇಟಾಗಿ ಬಂದರು, ತುಂಬ ಇದಾಗಿತ್ತು, ಕ್ಲಮ್ಸಿ ಆಗಿತ್ತು. ಸೊ ಅವ್ರು ಬಂದರು, ಎಲ್ಲ ಸರಿ ಆಗೋಯ್ತು. ಆ ಥರ
ವರ್ಕ್ ಪ್ರೆಷರ್ ಮಧ್ಯೆ ಇದೊಂದು ಒಳ್ಳೆ ರಿಲೀಫ್ ಕೆ
ತುಂಬ ರಿಲೀಫು ಸರ್ ಇದು. ನಾನೇ ಹೇಳ್ತೀರ, ಸಖತ್ ರಿಲೀಫ್ ಇದು.
ತುಂಬ ಖುಷಿ ಆಗುತ್ತೆ ಸರ್. ಎಲ್ಲ ಕಂಪ್ನಿಯವರು ನಮ್ಗೆ ಇದೇ ಕಾಂಪಿಟೇಟರ್ಸ್ ಇದ್ದಾರೆ ಸರ್. ಈಗ ನಾವೇ ಒಂದು ಬ್ರ್ಯಾಂಡ್ ಮಾರ್ಕೆಟ್ ಮಾಡ್ತಿರ್ತೀವಿ, ನಮ್ಮ ಕಾಂಪಿಟೇಟರ್ ಒಬ್ಬರು ಬ್ರ್ಯಾಂಡ್ ಮಾರ್ಕೆಟ್ ಮಾಡ್ತಿರ್ತಾರೆ. ಫೀಲ್ಡಲ್ಲಿ ನಾವು ಏನೇ ಇರ್ಬೋದು ಸರ್, ಇಲ್ಲಿ ಒಂದೇ ಟೀಮಲ್ಲಿ ಆಡ್ತಾ ಇರ್ತೀವಿ. ಸೊ ಅದು ತುಂಬ ಖುಷಿ ಆಗುತ್ತೆ
ಇದು ನೆಕ್ಸ್ಟ್ ಸೀಸನ್ಗಳ ಬಗ್ಗೆ ಸರ್ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಸರ್. ಎಕ್ಸ್ಪೆಕ್ಟೇಷನ್ ಇಲ್ಲ ಸರ್, ಆನಂದಣ್ಣಂಗೆ ನೋಡ್ಕೊಬಿಟ್ಟವ್ರೆ. ಅದು ಒಂದು ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾನೆ ಇದ್ದೀವಿ. ಸೊ ನೋಡೋಣ ಮುಂದೆ ಇನ್ನೇನೇನು ಆಗ್ಬೋದು ಅಂತ. ಡೆವಲಪ್ಮೆಂಟ್ ಅಂತ ಇರುತ್ತೆ.
ಹಂತ ಹಂತ ಹಂತವಾಗಿ ಕೆ ಎಂ ಪಿ ಎಲ್ ಬೆಳೀತಾನೆ ಹೋಗ್ತಾ ಇದೆ.
ಹೌದು ಸರ್, ಹಂತ ಹಂತವಾಗೇ ಬೆಳೀತಾ ಹೋಗ್ತಿದೆ sir. So step by step ಬರ್ತಾನೆ ಇದ್ದಾರೆ. ನೋಡೋಣ ನೆಕ್ಸ್ಟ್ ಇನ್ನೊಂದು ಇನ್ನೋವೇಟಿವ್ ಏನಿರ್ಬೋದು, ಏನು ಸಿಗುತ್ತೆ ನೋಡಬೇಕು.
ಸರ್.
ಹೇಳಿ. ಹಲೋ.
ಈಗ ಸರ್ ಈಗ ಕೆ ಎಂ ಪಿ ಎಲ್ ನಡೀತಾ ಇದೆ, ಒಳ್ಳೆ ಆರ್ಗನೈಸರ್ಗಳು ಮಾಡಿದ್ದೀರಾ, ಅದ್ರ ಬಗ್ಗೆ
ಹ್ಞೂ ಹೌದು. ಸಿ, ಇದು ಕೆ ಎಂ ಪಿ ಎಲ್ ಆರು ವರ್ಷದಿಂದ ನಡೆಸ್ತಾನೆ ಇದ್ದೀವಿ. ಈ ವರ್ಕ್ ಮಧ್ಯದಲ್ಲಿ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಏನು ಸ್ಟ್ರೆಸ್ ಫೀಲ್ ಮಾಡ್ತಿರ್ತಾರೆ, ಒಂದೆರಡು ದಿನ ರಿಲ್ಯಾಕ್ಸ್ ಆಗಲಿ, ಎಂಟರ್ಟೈನ್ ಆಗಲಿ ಅಂತ ಮಾಡೋದು. ಸತತವಾಗಿ ಎಲ್ಲರಿಂದ ಈಗ ರಾಮ್ ಸರ್ ಇರ್ಬೋದು, ನಮ್ಮ ಲೋಕೇಶ್ ಸರ್ ಇರ್ಬೋದು, ಈ ಥರ ಅನ್ನೋರು ಗಣ್ಯರಿಂದ ನಮ್ಮ K M P L success ಆಗ್ತಾ ಬರ್ತಿದೆ. ಮುಂದಕ್ಕೂ ಸಕ್ಸಸ್ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಹೆಂಗೆ ಸರ್ ಪ್ಲೇಯರ್ಸ್ಗಳೆಲ್ಲ ಯಾವ ರೀತಿ ಆಡ್ತಾ ಇದ್ದಾರೆ?
ಪ್ಲೇಯರ್ಸ್ ಎಲ್ಲರೂ ಅದೇ ಹೇಳದ್ನಲ್ಲ, ಸ್ಟ್ರೆಸ್ಸಲ್ಲಿ ವರ್ಕಲ್ಲಿ ಇರ್ತಾರೆ, ಸಿಕ್ಕಾಪಟ್ಟೆ ಪ್ರೆಷರಲ್ಲಿ ಇರ್ತಾರೆ, ಮಂತ್ ಎಂಡ್ ಕ್ಲೋಸಿಂಗ್ಗಳಿರುತ್ತೆ, ಟಾರ್ಗೆಟ್ ಇರುತ್ತೆ. ಅದ್ರ ಮಧ್ಯದಲ್ಲಿ ಇದು ರಿಲ್ಯಾಕ್ಸ್ ಸಿಕ್ಕಲಿ ಎರಡು ದಿನ ಅಂದ್ಬಿಟ್ಟು ಈ ಪಂದ್ಯ ಈ ಈ ಟೂರ್ನಮೆಂಟ್ ನಡೆಸ್ತೇವೆ. ಸೊ ಅದರಿಂದ ಅವ್ರಿಗೊಂಚೂರು ರಿಲ್ಯಾಕ್ಸ್ ಆಗಲಿ, ಸ್ಟ್ರೆಸ್ಸಿಂದ ಹೊರಗಡೆ ಬರಲಿ ಅಂತ.
ತಮ್ಮ ಹೆಸರು
ಆನಂದ್.
ಸರ್? ಇದೊಂದು ಕೆ ಎಂ ಪಿ ಎಲ್ ಬಂತು ಅಂದರೆ ಸಾಕು ಒಂದು ಹಬ್ಬ.
ಖಂಡಿತ
ಈ ಒಂದು ಹಬ್ಬದಲ್ಲಿ ಒಂದು ಅಚ್ಚುಕಟ್ಟಾಗಿ ಆರ್ಗನೈಸ್ ಮಾಡಿದ್ದೀರಾ, ನೀವೇ ಬ ಪ್ರಮುಖವಾದವರು. ಯಾಕಂದರೆ ಆರ್ಗನೈಸರ್ಗಳಿಲ್ಲ ಅಂತಂದರೆ ಒಂದು ಕ್ರಿಕೆಟ್ ಪಂದ್ಯಾವಳಿ ನಡೆಯಲ್ಲ. ಹಾಗಾಗಿ ಸರ್ ಹೆಂಗೆ ನಡೀತಾ ಇದೆ ನಿಮ್ಮ ಈ ಒಂದು ಸೀಸನ್ ಆರು?
ಅದ್ಭುತವಾಗಿ ನಡೀತಾ ಇದೆ. ಸೀಸನ್ ಆರು ಅಂತ ಹೇಳಿದ ತಕ್ಷಣವೇ ನಿಮಗೆ ಅರ್ಥ ಆಗುತ್ತೆ. ಅದ್ಭುತವಾಗಿ ನಡೀಲಿಲ್ಲ ಅಂತಂದರೆ ಸೀಸನ್ ಆರರ ತನಕ ಆರು ವರ್ಷ ನಿರಂತರವಾಗಿ ಬರ್ತಾ ಇರಲಿಲ್ಲ. ನಮ್ಮ ಆನಂದ್ ಸರ್ ಆಗ್ಬೋದು, ನಮ್ಮ ಕಸಾಲೆ ಮಂಜುನಾಥ್ ಆಗ್ಬೋದು, ನಮ್ಮ ಕಿರಣ್ ಅವ್ರಾಗ್ಬೋದು, ಆಮೇಲೆ ನಮ್ಮ ರಾಮು ಸರ್ ಆಗ್ಬೋದು, ನಮ್ಮ ಯೋಗಣ್ಣವ್ರಾಗ್ಬೋದು, ಇವರೆಲ್ಲ ಇದು ಒಂದು ಮನೆ ಕಾರ್ಯ ಅನ್ನೋ ಥರ ಮಾಡ್ತಾರೆ. ಪ್ರಪಂಚದಲ್ಲಿರುವಂಥ ಈ ಮೈಸೂರಲ್ಲಿರುವಂಥ ಎಲ್ಲ ರೋಗಿಗಳಿಗೂ ಟ್ರೀಟ್ಮೆಂಟ್ ಕೊಟ್ಟವ್ರಿಗೆ ಇವ್ರಿಗೂ ಒಂದು ರೋಗ ಬರುತ್ತೆ, ಅದು ಡಿಪ್ರೆಷನ್ನು. ಏನಪ್ಪ ಬರೀ ಕೆಲಸ ಮಾಡ್ತಿರ್ತೀವಲ್ಲಪ್ಪ, ಏನಪ್ಪ ಕೆಲಸ ಇದು ನಮ್ಮದು, ಆ ಆದಾಯ ಬರಲಿ ಬಿಡಲಿ ಅದು ಸೆಕೆಂಡರಿ, ಆದರೆ ಆ ರೋಗ ವಾಸಿ ಮಾಡ್ಕೊಳ್ಳೋಕ್ಕೆ ಸತತವಾಗಿ ಇವರು ಕ್ರಿಕೆಟ್ ಆಡೋದ್ರಿಂದ, ಜೊತೆಗೆ ವರ್ಷಕ್ಕೆ ಒಂದು ಬಾರಿ ಇದನ್ನು ರೀಚಾರ್ಜ್ ಮಾಡ್ಕೊಳ್ಳೋದ್ರಿಂದ ಅವರು ಈ ಇದಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ನಮ್ಮ ಆನಂದ್ ಸರ್ ಅವರು, ಜೊತೆಗೆ ಇದು ಅಲ್ಲದೇ ಇವರು ಅದ್ಭುತವಾದ ಊಟ ಗೀಟ ಎಲ್ಲನೂ ಕಂಪ್ಲೀಟಾಗಿ ವ್ಯವಸ್ಥೆ ಮಾಡಿರ್ತಾರೆ. ಜೊತೆಗೆ ಎಲ್ಲರಿಗೂ ಈಗ ನಮ್ಮ ಚರಣ್ ಅವ್ರು ಹೇಳ್ದಂಗೆ ಅವ್ರಿಗೆ ಏನು ನೀಡ್ಸ್ ಇರುತ್ತೆ ಇವ್ರಿಗೆ ಮೊದಲೇ ಅರ್ಥ ಆಗಿರುತ್ತೆ. ಯಾಕೆಂದರೆ ಇವರೂ ಒಬ್ಬರು ಸ್ಪೋರ್ಟ್ಸ್ ಮ್ಯಾನ್ ಆಗಿರೋದ್ರಿಂದ ಕಂಪ್ಲೀಟಾಗಿ ಅವ್ರಿಗೆ ಏನು ಬೇಕು, ಯಾಕೆ ಏನಕ್ಕೆ ಅಂತಂದರೆ ನಮ್ಮನ್ನು ಸಹ, ನಾನು ವೃತ್ತಿಲಿ ಬಂದು ಲಾಯರು ಆದರೂ ಸಹ ನಮ್ಮನ್ನು ಸಹ ಗುರುತಿಸಿ ಸರ್ ನಮಗೊಂದು ಇದೊಂದು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಮ್ಮ ತನಕ ಅವಕಾಶ ತರ್ತಾರಲ್ಲ, ಅದೇ ರೀತಿ ನಮ್ಮ ಮೈಸೂರಲ್ಲಿರ್ತಕ್ಕಂಥ ಎಲ್ಲ ಪ್ರೊಫೆಷನ್ನು ಟಚ್ ಮಾಡ್ತಾರೆ ಇವರು. ನಮಗೆ ಇವರಿಂದ ಈ ಔಷಧಿ ಸಿಕ್ದಂಗೆ ಆಗುತ್ತೆ, ಇವ್ರಿಗೆ ನಮ್ಮಿಂದ ಔಷಧಿ ಸಿಕ್ದಂಗೆ ಆಗುತ್ತೆ. ಸೊ ಹಂಗಾಗಿ ನಾವೆಲ್ಲರೂ ಆರೋಗ್ಯವಾಗಿ ಆರೋಗ್ಯವಾಗಿರೋಕ್ಕೋಸ್ಕರ ಖಂಡಿತ ಖಂಡಿತ ಎಲ್ಲ ಟೆನ್ಷನ್ನು ಕಡಿಮೆ ಆಗುತ್ತೆ.
ನಿಮ್ಮೆಲ್ಲರ ಟೆನ್ಷನು ಕಡಿಮೆ ಆಗುತ್ತೆ.
ಸ್ನೇಹಿತರ ಜೊತೆ ಸಿಕ್ಬಿಟ್ರೆ ಸಾಕು ಸರ್. ಈಗ ನಾನು ಮೊದಲೇ ಎಲ್ಲ ಕಡೆ ಹೇಳ್ತಾ ಇದ್ದೆ, ಕಪ್ಪೆ ಹಿಡ್ದು ತಗಡಿಗೆ ಹಾಕ್ದಂಗೆ ಅಂತ. ಕಪ್ಪೆ ಹಿಡ್ದು ಹಾಕಿದ್ರೆ ಒಂದು ಹಿಡ್ದು ಹಾಕಿದ್ರೆ ಒಂದು ಆರು ಬಿಡ್ತದೆ. ಅಂಥದ್ರಲ್ಲಿ ಇವರು ಇನ್ನೂರು ಜನ ಪ್ಲೇಯರ್ಸ್ನ ಹಿಡಿದು ಒಂದು ಕಡೆ ಹಾಕಿ ಇಷ್ಟು ದೊಡ್ಡ ಗ್ರೌಂಡಲ್ಲಿ ಆರ್ಗನೈಸ್ ಮಾಡೋದಲ್ಲ, ಅದಕ್ಕೆ ಅದ್ಭುತವಾದ ಸಾಮರ್ಥ್ಯ ಬೇಕು. ಸೊ ಇದಕ್ಕೆಲ್ಲ ಸಪೋರ್ಟ್ ಮಾಡಿದಂತಹ ನಮ್ಮ ಆನಂದ್ ಅವರು, ನಮ್ಮ ಟೀಮಿನ ಏನು ರಾಮು ಅವರು, ಆಮೇಲೆ ನಮ್ಮ ಕಿರಣ್ ಅವರು, ನಮ್ಮ ಯೋಗಣ್ಣವ್ರಿಗೆ ಎಲ್ಲರಿಗೂ thanks ಹೇಳ್ತೀನಿ. ಜೊತೆಗೆ ನನಗಿಲ್ಲಿ ಕರೆದ ಅವಕಾಶ ಕೊಟ್ಟರಲ್ಲ, ಅದು ನನ್ನ ಪುಣ್ಯ, ನನ್ನ ಭಾಗ್ಯ.
ಹೇಳ್ದಂಗೆ ಇದೊಂದು ಹಬ್ಬದ ಥರ ನಾವು ಟ್ರೀಟ್ ಮಾಡ್ತೀವಿ ಸರ್. ಏನು ಅಂದರೆ ಇದು ಏನು ನಮಗೆ ಸ್ವಲ್ಪ ಮೆಂಟಲಿ ಮೆಂಟಲಿ ನಮ್ಮದು ಕೆಲಸ ಜಾಸ್ತಿ. ಸೊ ನಮಗೆ ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದು ಮಾಡಬೇಕು ಅಂತಂದರೆ, ಸೊ ಈ ಥರ ಆರ್ಗನೈಸ್ ಮಾಡೋದ್ರಿಂದ ಸೊ that ನಾವು ಸ್ವಲ್ಪ ಎದ್ದು ಬೆಳಗ್ಗೆ ಎದ್ದು ಸ್ವಲ್ಪ ಫಿಟ್ನೆಸ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಅದೊಂಥರ ಒಂಥರ ಮೈಂಡ್ ರಿಲೀಫ್ ಆದಂಗೆ ಆಗುತ್ತೆ, ಫಿಸಿಕಲಿನೂ ನಾವು ಸ್ವಲ್ಪ ಫಿಟ್ಟಾಗೂ ಇರ್ತೀವಿ. ನಿಮಗೆ ಗೊತ್ತು ನಮ್ಮದು ಸ್ವಲ್ಪ ಫೀಲ್ಡ್ ವರ್ಕು, ಸೊ ನಮಗೆ ಫಿಸಿಕಲಿ ನಾವು ಫಿಟ್ಟಾಗಿದ್ರೆ ಮಾಡೋಕ್ಕಾಗೋದು ಕೆಲಸ. ಸೊ ಇದೊಂಥರ ನಮಗೆ ಎರಡೂ ನಮಗೆ ಇದು ಬೆನಿಫಿಟ್ ಸಿಕ್ದಂಗೆ. ಸೊ ನಾವು ಆ್ಯಕ್ಟಿವ್ ಆಗಿರ್ತೀವಿ. ಸೊ ಒಂಥರ ಟೀಮ್ ವರ್ಕು, ಟೀಮ್ ಇದು ಅದೆಲ್ಲ ನಮ್ಗೆ ಸ್ವಲ್ಪ ಅನುಭವ ಜಾಸ್ತಿ. ಸೊ ಇದರಿಂದ ನಮ್ಗೆ ಸ್ವಲ್ಪ ಅದು ಬೆನಿಫಿಟು ಆಗುತ್ತೆ ಸರ್.
ಕೆ ಎಂ ಪಿ ಎಲ್ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರ್ತೀರ?
ಖಂಡಿತ ವೆಯ್ಟ್ ಮಾಡ್ತಿರ್ತೀವಿ ಸರ್. ಏಕೆಂದರೆ ಈಗ ವರ್ಷಕ್ಕೊಂದ್ಸತಿ ನಡೆಯೋದ್ರಿಂದ ಸೊ ನಮಗೂ ಒಂಥರ ಈಗ ನೋಡಿ ನಾವು ಎಲ್ಲ ಕೊಲೀಗ್ಸು ನಾವು ಸೇರೋದೇ ಅಪರೂಪ. ನಾವು ಎಲ್ಲೋ ಇರ್ತೀವಿ, ಬೇರೆಯವರೆಲ್ಲ ವರ್ಕ್ ಮಾಡ್ತಾ ಇರ್ತಾರೆ, ನಮಗೂ ಫ್ರೀ ಟೈಮ್ ಸಿಗೋದು ಕಷ್ಟ. ಇಲ್ಲಿ ನೋಡಿ, ಇಲ್ಲಿ ಬಂದಾಗ ನಮಗೆ ಆಲ್ಮೋಸ್ಟ್ ಎಲ್ಲರ ಕಾಂಟ್ಯಾಕ್ಟ್ಸ್ ಬೆಳೆಯುತ್ತೆ, ಒಬ್ರಿಗೊಬ್ರಿಗೆ ಪರಿಚಯ ಆಗ್ತಾ ಇರ್ತೀವಿ, ಈ ಮೂರು ದಿನ ಒಟ್ಟಿಗೆ ಇರ್ತೀವಿ. ಇದೆಲ್ಲ ಒಂದು ಒಂದು ಆ ವರ್ಷದೊಂದು ಮೆಮೊರೀಸಲ್ಲಿ ಸೇರ್ಕೊಳ್ಳುತ್ತೆ.
ಈಗ ಹೆಂಗೆ ಆಡ್ತಾ ಇದೆ ಸರ್ ನಿಮ್ಮ ಒಂದು ತಂಡ ಗ್ರೌಂಡಲ್ಲಿ?
ಸರ್ ನಮ್ಮದು ಸ್ವಲ್ಪ ನಮ್ಮದು ಆಪರ್ಚುನಿಟಿ ಹೋಯ್ತು ಸರ್ ನಿನ್ನೆನೆ, ಬಟ್ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಬರಬೇಕು, ನಾವು ಟೂರ್ನಮೆಂಟ್ ಫಿನಿಶ್ ಮಾಡೇ ಹೋಗ್ತೀವಿ ಸರ್. ಸೊ ಎಲ್ಲರೂ ಅದ್ಭುತವಾಗಿ ಆಡ್ತಿದ್ರೆ ಇಲ್ಲಿ ಅವರು ಇವರು ಅಂತ ಬರಲ್ಲ ಸರ್, ಎಲ್ಲ ನಮ್ಮ ಹುಡುಗರೇ, ನಮ್ಮ ಟೀಮೇ, ಎಲ್ಲ ನಮ್ಮ ಟೀಮೇ, ಗೆದ್ದವರು ಎಲ್ಲರೂ ಯಾರು ಬೇರೆಯವರಿಲ್ಲ, ಒಟ್ಟಾಗೆ ಇರ್ತೀವಿ, ಯಾರು ಗೆದ್ರೂ ಖುಷಿ ಇದೆ ಸರ್.
ಗೆದ್ರು ಸೋತ್ರು ಎಲ್ಲ ಒಟ್ಟಾಗಿ. ಈ ಒಂದು ಆರ್ಗನೈಸರ್ಗಳ ಬಗ್ಗೆ ಏನು ಹೇಳಕ್ ಬಯಸ್ತೀರಾ ಸರ್?
ಸರ್ ಆರ್ಗನೈಸರ್ಸ್ ಅಂತೂ ಅದ್ಭುತವಾಗಿ ನಡ್ಸ್ಕೊಡ್ತಾ ಇದ್ದಾರೆ. ಸೊ ಸೀಸನ್ ಸಿಕ್ಸ್ ಇನ್ ಒನ್ನಿಂದ ಹಿಡಿದು ನಾನು ಸಿಕ್ಸ್ ಸೀಸನು ಆಡಿದ್ದೀನಿ. ಸೊ ಒನ್ನಲ್ಲಿ ಸ್ಟಾರ್ಟ್ ಮಾಡಿದ್ದಕ್ಕೂ ಈಗಲೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ ಸರ್. ಸೊ ಸ್ಟಾರ್ಟಿಂಗು ನಮಗೆ ಅದು ಇದು ಸ್ವಲ್ಪ ಲೈವ್ ಟೆಲಿಕಾಸ್ಟ್ ಅದು ಇದು ಏನು ಪ್ಲ್ಯಾನ್ ಇರಲಿಲ್ಲ. ಈಗ ನೋಡಿ, ಈಗ ಲೈವ್ ಟೆಲಿಕಾಸ್ಟ್ ಇದೆ, ಈಗ ಮನೆಯಲ್ಲೇ ಕುತ್ಕೊಂಡು ವಾಚ್ ಮಾಡ್ಬೋದು. ಸೊ ಎಲ್ಲರಿಗೂ ಈಗ ಫ್ಯಾಮಿಲಿಯವರು ಅವರು ಹೆಂಗೆ ಆಡ್ತಾ ಆಟ ಆಡ್ತಾರೆ ಅವ್ರ ಮಕ್ಕಳು ಅಂತಲೂ ಒಂದು ನೋಡೋಕೆ ಆಪರ್ಚುನಿಟಿ, ಅವ್ರ ಫ್ರೆಂಡ್ಸ್ಗೂ ಒಂದು ಆಪರ್ಚುನಿಟಿ, ಎಲ್ಲೋ ಇರ್ತಾರೆ ಬೆಂಗಳೂರಲ್ಲಿ, ಅವ್ರ ಟೀಮ್ ಕೊಲೀಗ್ಸ್ಗಳಿರ್ತಾರೆ. ಸೊ ಈ ಥರ ಈ ಥರ ನೋಡಿ ಈಗ ಎಲ್ಲ ಆರ್ಗನೈಸೇಷನ್ ಅಂದರೆ ಅಷ್ಟು ಈಸಿ ಅಲ್ಲ. ಇವ್ರ ಪ್ರಿಪ್ರೇಷನ್ ಒಂದು ಮಂತಿಂದ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲನೂ ಸೇರಿ ಎಲ್ಲನೂ ಮಾಡಿ ಮುಗಿಸೋದ್ರೊಳಗಡೆ ಅವ್ರಿಗೂ ತಲೆನೋವು ಇರುತ್ತೆ ಸರ್.
ಒಟ್ಟಿನಲ್ಲಿ ಇದೊಂದು ಈ ಸೀಸನ್ ಇನ್ನೂ ಬೆಳೀತಾ ಇನ್ನೂ ದೊಡ್ಡ ಮಟ್ಟಿಗೆ ಕೆ ಎಂ ಪಿ ಎಲ್ ಬೆಳಿಬೇಕು ಅಂತ.
ಖಂಡಿತ ಬೆಳೆಯುತ್ತೆ ಸರ್. ನಾನು ಅದೇ ಇದರಲ್ಲಿದ್ದೀನಿ, ಏಕೆಂದರೆ ನಾನು ವರ್ಷ ವರ್ಷ ನೋಡಿರೋದ್ರಿಂದ ಮೊದಲು ವರ್ಷಕ್ಕೂ ಈ ವರ್ಷಕ್ಕೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ.
ಹ್ಞೂ ಹ್ಞೂ
ಸೊ ಅದ್ಭುತವಾಗಿ ನಡ್ಸ್ಕೊಡ್ತಿದ್ದಾರೆ, ಒಳ್ಳೆ ಟೀಮ್ ಇದೆ ಸರ್ ಆ್ಯಕ್ಚುಲಿ. ಸೊ ಎಲ್ಲರೂ ನಮ್ಮ ಕೆಲಸ ಅಂತ ಮಾಡಿ ಈ ಒಂದು ಪ್ರೋಗ್ರಾಮ್ನ ಯಶಸ್ವಿಯಾಗಿಯೇ ಎಂಡ್ ಮಾಡ್ತೀವಿ ಸರ್ ಎಲ್ಲ ಎವ್ರಿ ಇಯರ್.
ತಮ್ಮ ಹೆಸರು ಸರ್?
ಕಿರಣ್ ಅಂತ ಸರ್. Thank you.
ಆಯ್ತು ಸರ್, ನಮಸ್ತೆ, ಪವನ್ ಅಂತ. ಆ್ಯಸ್ ಯೂಶ್ವಲಿ ಎಲ್ಲ ಸೀನಿಯರ್ಸ್ ಎಲ್ಲ ಹೇಳಿದ್ದಾರೆ.
ಸರ್, ಈಗ ನಾವು ನೋಡ್ತಾ ಇದ್ದೀವಿ ನಿಮ್ಮನ್ನು ಸಾಕಷ್ಟು ಸೀಸನ್ಗಳಿಂದ ಆಡ್ತಾ ಇದ್ದೀರಾ.
ಹ್ಞೂ ಹೌದು, ಆದರೆ ನಾವು ಡೇ ಒನ್ನಿಂದ
ಈ ಏನು ಅನ್ಸುತ್ತೆ ಸರ್ ಈ ಒಂದು
ಡೇ ಡೇ ಒನ್ನಿಂದ ನಾವು ಕೂಡ ಜೊತೆಲಿದ್ದೀವಿ. ಫ್ರಮ್ ಎಮ್ ಪಿ ಎಲ್ಲಿಂದ ಕೆ ಎಮ್ ಪಿ ಎಲ್ ಸಿಕ್ಸ್ವರೆಗೂ ಪ್ರತಿಯೊಬ್ಬರು ಕೂಡ ಅಷ್ಟೇ ಹೇಳ್ದಾಗೆ ಸ್ಟ್ರೆಸ್ ಇರುತ್ತೆ, ಡಿಪ್ರೆಷನ್ ಇರುತ್ತೆ, ಪ್ರತಿಯೊಬ್ಬರಿಗೂ ಅದೇ ಆದ ಚಾಲೆಂಜಸ್ ಇರುತ್ತೆ. ಸೊ ಈಗೆಲ್ಲ ಆಲ್ ಓವರ್ ಕರ್ನಾಟಕ ಟೂರ್ನಮೆಂಟ್ಸ್ ನಡೆಯುತ್ತೆ. ಬಟ್ ಕರ್ನಾಟಕ ಮೆಡಿಕಲ್ ಪ್ರೀಮಿಯರ್ ಲೀಗ್ ಅಂತ ಸ್ಟಾರ್ಟ್ ಮಾಡಿದ್ದೆ ಮೈಸೂರಲ್ಲಿ. ಸೊ ಎಲ್ಲರೂ ಬಂದು ಇಲ್ಲಿ ಆಡ್ತಾರೆ. ನಾವು ಕೂಡ ಹೊರ್ಗಡೆ ಹೋಗಿ ಅವರು ಕೂಡ ಕಾಂಪಿಟೇಷನ್ ಕೊಡೋ ಲೆವೆಲ್ಗೆಲ್ಲ ಬೆಳೆದಿದ್ದೀವಿ. ಈಗ ಡೇ ಒನ್ನಲ್ಲಿ ಆ ಥರ ಇರಲಿಲ್ಲ. ಈಗ day six K M P L ಅಂತಂದ್ರೆ ಸಿಕ್ಸ್ ಸಿಕ್ಸ್ತ್ ಎಡಿಷನ್ನು. ಸೊ ನಾವು ಕೂಡ ಓಪನ್ ಟೂರ್ನಮೆಂಟ್ಗೆ ಹೋಗಿ ಪಾರ್ಟಿಸಿಪೇಟ್ ಮಾಡಿ ಪ್ರತಿಯೊಬ್ಬರಿಗೂ ಕಾಂಪಿಟೇಷನ್ ಕೊಡ್ಬೋದು, ಕೊಡೋ ಲೆವೆಲ್ಗೆ ಆ ಥರ ಬೆಳೆದಿದ್ದೀವಿ. ಸೊ ಎಲ್ಲ ಕ್ರೆಡಿಟ್ಸು ಕೆ ಎಮ್ ಪಿ ಎಲ್ಗೆ ಹೋಗಬೇಕು. ಆರ್ಗನೈಸರ್ಸ್ ಆಗಲಿ, ಕಮಿಟಿಗೆ ಆಗಲಿ, ನಾವು ಕಮಿಟಿಲಿದ್ದೀವಿ. ಎಲ್ಲ ನಮ್ಮದು ನಮ್ಮ ಕೆಲಸ ಅಂತ ನಾವು ಮಾಡ್ತಾಯಿದ್ದೀವಿ.
ಒಟ್ಟಲ್ಲಿ ಇಂಥ ಒಂದು ಟೂರ್ನಮೆಂಟ್ಗಳಿಂದ ಒಂದು ಪ್ರತಿಭೆಗಳನ್ನ ಗುರುತಿಸ್ಕೊಳ್ಳಿಕ್ಕೆ ಒಂದು ಸ್ಟೇಜ್ ಇದೆ.
ಖಂಡಿತ ಖಂಡಿತ ತುಂಬ ಜ ತುಂಬ ಪ್ರತಿಭೆಗಳು ಗುರುತಿಸಿದ್ದಾರೆ ಇಲ್ಲಿ. ಒಂದಂತಲ್ಲ, ತುಂಬ ಜನ ತುಂಬ ಜನ ಹಾಗೆ ಅದಕ್ಕೆ ಅಂತ ಕ್ರಿಕೆಟ್ಗೆ ಅಂತಲೇ ಇರ್ತಾರೆ. ಇದನ್ನ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಕ್ರಿಕೆಟ್ ಆಡ್ತಾರೆ, ಕ್ರಿಕೆಟ್ ಮಾಡ್ಕೊಂಡು ಕೆಲಸ ಮಾಡ್ತಾರೆ. ಎಲ್ಲ ಒಟ್ಟಿಗೆ ಅಣ್ಣ ತಮ್ಮಂದಿರ ಥರ ಆಡ್ತೀವಿ. ಇವತ್ತು ಕೆಲಸ ಇವತ್ತುವರೆಗೂ ಕ್ರಿಕೆಟ್ ಮುಗೀತು, ನಾಳೆ ಬೆಳಗ್ಗೆ ಎದ್ದು ಅದೇ ಕೆಲಸ, ಅದೇ ಟೆನ್ಷನು. ಸೊ ಅದೊಂದು ರಿಲೀಫು, ಇದೊಂದು ಹಬ್ಬ. K M P L announce ಆಯಿತು ಅಂದ ತಕ್ಷಣ ಎಲ್ಲರೂ ಅವ್ರ ಕೆಲಸ ಒಂದು ಸ್ವಲ್ಪ ಟೆನ್ಷನ್ ಬಿಟ್ಟು ಓಡಾಡ್ತೀವಿ ಸಕ್ಸಸ್ ಮಾಡೋಕ್ಕೆ. At the end of the day success ಆಗುತ್ತೆ ಸಿಕ್ಸ್ ಎಡಿಷನ್.
ಸೀಸನ್ ಆರಕ್ಕೆ ಬಂದಿದೆ, ಇನ್ನೂ ಬೆಳಿಬೇಕು ಕೆ ಎಂ.
ಹೌದು, ಖಂಡಿತ ಖಂಡಿತ ಬೆಳೆಯುತ್ತೆ, ಖಂಡಿತ. All the best for K M P L ಎಲ್ಲರಿಗೂ ಕೂಡ. And thank you thank you for ನಮ್ಮ ಮೈಸೂರು ಟಿ ವಿಗೆ ಬಂದು ಕವರ್ ಮಾಡೋಕ್ಕೆ ತುಂಬ ಧನ್ಯವಾದಗಳು.
ಇಲ್ಲೊಂದು ಹಾಂ ಕೊಡಿ ಸರ್.
Thank you.
ಏನು ಕೇಳಿ ನೀವು?
ಸರ್, ಈಗ ಟೂರ್ನಮೆಂಟ್ ಬಂದಿದೆ, ಕೆ ಎಮ್ ಪಿ ಎಲ್ ಅತ್ಯುತ್ತಮವಾಗಿ ನಡೀತಾ ಇದೆ.
ಹ್ಞೂ ಮೊದಲು ನಮ್ಮ ಟಿ ವಿಯವ್ರಿಗೆ ಮೊದಲು ಧನ್ಯವಾದ ಹೇಳ್ತೀವಿ. ಈ ರೀತಿ ಟೂರ್ನಮೆಂಟ್ನ ಬಂದು ಪ್ರಮೋಷನ್ ಮಾಡ್ತಾ ಇರೋದು ನಿಮಗೆಲ್ಲ ಭಾಳ ಖುಷಿ ಆಗುತ್ತೆ. ಮತ್ತು ನಾವೆಲ್ಲ ಮೆಡಿಕಲ್ ಅವರು ರೆಪ್ಸು ಮತ್ತು ಫಾರ್ಮದವರೆಲ್ಲ ಸೇರಿ ಆಡೋದ್ರಿಂದ ಭಾಳ ಖುಷಿ ಸಿಗುತ್ತೆ. ವರ್ಷದಲ್ಲಿ ಒಂದು ದಿವಸ ಯಾವಾಗಾದ್ರು ಸೇರ್ಕೊಳ್ಳೋದೇ ಈ ಥರ ಹಬ್ಬ ನಮಗೆ. ನೀವು ನೋಡಿದ್ದೀರ, ಬೇರೆ ಎಲ್ಲ ವರ್ಕಲ್ಲಿ ತುಂಬ ಬ್ಯುಸಿ ಇರ್ತಾರೆ, ರೆಪ್ಗಳು ಆ ವರ್ಕ್ ಈ ವರ್ಕಲ್ಲಿ ತುಂಬ ಹೋಗ್ತಾರೆ. ಈ ಥರ ಟೂರ್ನಮೆಂಟಲ್ಲಿ ಬಂದು ಸೇರೋದ್ರಿಂದ ನಮ್ಗೆ ಎಷ್ಟು ಖುಷಿ ಆಯ್ತದೆ ಅಂದರೆ, ಆಡೋದ್ಕಿಂತ ಹೆಚ್ಚಾಗಿ ಎಲ್ಲ ಒಟ್ಟಿಗೆ ಆಡ್ತೀವಲ್ಲ, ಎಲ್ಲ ನಾವೆಲ್ಲ ಒಂದು ಅಂತ ಆಡ್ತೀವಿ. ಬರೀ ತಂಡಗಳು ಮಾತ್ರ ಬೇರೆ ಬೇರೆ ಅಷ್ಟೇ, ಬಟ್ ನಾವು ಪ್ಲೇಯರ್ಸ್ ಎಲ್ಲ ಒಂದೇ, ಒಂದೇ ಕಮ್ಯುನಿಟಿ, ಒಂದೇ ಮೆಂಬರ್ಸ್ ಇದ್ದಂಗೆ ಆಡ್ತೀವಿ. ಭಾಳ ಖುಷಿ ಆಗುತ್ತೆ. ಇದು ಸೀಸನ್ ಸಿಕ್ಸ್ ಹೇಗೆ ಕಳೀತು ಅಂತಲೇ ಗೊತ್ತಾಗ್ತಾ ಇಲ್ಲ. ಸ್ಟಾರ್ಟ್ ಸ್ಟಾರ್ಟ್ ಆಗಿದ್ದು ಮಾತ್ರ ಗೊತ್ತು ಪಾಪ. ಕೆಲವರು ಶ್ರಮ ಶ್ರಮದಿಂದ ಈ ಸೀಸನ್ ಎಷ್ಟು ಖುಷಿಯಿಂದ ನಡೆಯುತ್ತೆ ಅಂದರೆ, ಟೂರ್ನಮೆಂಟ್ ಅದ್ಭುತವಾಗಿ ನಡೀತೈತೆ. ಕೆಲವು ಆರ್ಗನೈಸರ್ ಇದ್ದಾರೆ, ಪಾಪ ಅವರು ಒಬ್ರು ಹೇಳಿದ್ರೆ ಒಬ್ಬರ ಹೆಸ್ರು ಬೇಜಾರು ಆ ಥರ ಇಲ್ಲ. ನಾವೆಲ್ಲ ಟೈಮ್ ಆಗಿರೋದ್ರಿಂದ ಭಾಳ ಕಷ್ಟಪಟ್ಟು ಮಾಡ್ತಾಯಿದ್ದಾರೆ. ಎಷ್ಟು ಖುಷಿ ಆಗುತ್ತೆ ಅಂದರೆ, ವಯಸ್ಸು ಅನ್ನೋದೇ ಇರಲ್ಲ ಇಲ್ಲಿ, ಎಲ್ಲರೂ ಸೇರ್ಕೊಂಡು ಆಡ್ತಾ ಇರ್ತೀವಿ. ಅದು ನಮಗೆ ಹೇಳಿದ್ರು ನಮ್ಮ ಮ್ಯಾನೇಜರ್ಸು, ನಾವು, ನಾವು ಎ ಬಿ ಎಮ್ಸು ಎಲ್ಲ ಒಟ್ಟಿಗೆ ಆಡೋದ್ರಿಂದ ಎಲ್ಲ ಭಾಳ ಖುಷಿ ಆಯ್ತದೆ ನಮಗೆ. ಸ್ಪೆಷಲಿ ಇಲ್ಲಿ ಹೇಳ್ಬೇಕಂದ್ರೆ ನಮ್ಮದು ಲೈವ್ ಟೆಲಿಕಾಸ್ಟ್ ಎಲ್ಲ ಇರ್ತದೆ. ಮೈಸೂರುಗಳಲ್ಲಿ ಕೆಲವು ಟೂರ್ನಮೆಂಟ್ಗಳು ನಡೀತದೆ. ಬರೀ ಅವ್ರವ್ರಿಗೆ ಅನ್ಕೋದ್ರೆ ಫಾರ್ಮದಲ್ಲಿ ಎಲ್ಲ ಆಲ್ ಇನ್ ಕರ್ನಾಟಕ, ಕರ್ನಾಟಕದವರೆಲ್ಲ ಬಂದು ಆಡೋದ್ರಿಂದ ಭಾಳ ಖುಷಿ ಕೊಡುತ್ತೆ ನಮಗೆ. ಸ್ಪೆಷಲ್ ನಿಮಗೆ ಇವತ್ತು ಬಂದು ಟೆಲಿಕಾಸ್ಟ್ ಮಾಡೋದಕ್ಕೆ ನಿಮಗೂ ಧನ್ಯವಾದ.